ಯಾದವ ನೀ ಬಾ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ. ಯಾದವ ನೀ ಬಾ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ. ಸೋದರ ಮಾವನ ಮಧುರಲಿ ಮಡುಹಿದ ಯಶೋದೆ ನಂದನ ನೀ ಬಾರೋ. ಯಶೋದೆ ನಂದನ ನೀ ಬಾರೋ. ಯಾದವ ನೀ ಬಾ ಯದುಕುಲ ನಂದನ ಮಾಧವ ಮಧುಸೂದನ ನೀ ಬಾರೋ. ಶಂಖಚಕ್ರವು ಕೈಯಲ್ಲಿ ಹೊಳೆಯುತ್ತ ಬಿಂಕದ ಗೋವಳ. ಶಂಕುಚಕ್ರವು ಕೈಯಲ್ಲಿ ಹೊಳೆಯುತ್ತ ಬಿಂಕದ ಕೋವಳ ನೀ ಬಾರೋ. ಅಕಳಂಕ ಚರಿತನೆ ಆದಿನಾರಾಯಣ, ಅಕಳಂಕ ಚರಿತನೆ ಆದಿನಾರಾಯಣ. ಬೇಕೆಂಬ ಭಕ್ತರಿಗೆ ಒಲಿಯಲು ಬಾರೋ. ಯಾದವ ನೀ ಬಾ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ.
ಕಣಕಾಲುಂದುಗೆ ಗಲುಗಲುರೆನು ತಲ್ಲಿ ಜಣ ಜಣ ವೇಣು ಕಣಕಾಲುಂದುಗೆ ಗಲುಗಲು ನೆನು ತಲ್ಲಿ ಜಣ ಜಣ ವೇಣು ನೀ ನಾದಲಿ ಚಿಣಿಕೋಲ್ ಚಂಡು ಬುಗುರಿಯ ನಾಡುತ್ತ ಚಿಣಿಕೋಲ್ ಚಂಡು ಬುಗುರಿಯ ನಾಡು ತಾ ಚಿಣಿಕೋಲ್ ಚಂಡು ಬುಗುರಿಯ ನಾಡುತ್ತ ಸಣ್ಣ ಸಣ್ಣ ಗೋವಲ ರೊಡಗೂಡಿ ಬಾರೋ ಯಾದವ ನೀ ಬ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ. ಖಗವಾಹನನೇ ಬಗೆ ಬಗೆ ರೂಪನೆ ನಗುಮೊಗದ ರಸನೆ ನೀ ಬರು. ಖಗವಾಹನನೆ ಬಗೆ ಬಗೆ ರೂಪನೆ ನಗುಮರದ ರಸನೆ ನಗುಮೊಗದ ರಸನೆ ನೀ ಬರು. ಜಗದೊಳು ನಿನ್ನಯ ಮಹಿಮೆಯ ಪೊಗಳುವೆ, ಜಗದೊಳು ನಿನ್ನಯ ಮಹಿಮೆಯ ಪೊಗಳುವೆ. ಪುರಂದರ ವಿಠಲ ನೀ ಬಾರೋ, ಜಗದೊಳು ನಿನ್ನಯ ಪೊಗಳುವೆ ನಿ ಪುರಂದರ ವಿಠಲ ಯಾದವ ನೀ ಬ ಯದುಕುಲ ನಂದನ. ಸೋದರ ಮಾವನ ಮಧುರಲಿ ಮಡುಹಿದ, ಸೋದರ ಮಾವನ ಮಧುರಲಿ ಮಡುಗಿದ ಯಶೋದೆ ನಂದನ ನೀ ಬಾರೋ.
ಯಾದವ ನೀ ಬಾ ಯದುಕುಲನಂದನ ಮಾಧವನೇ ಮಧುಸೂದನ ಬಾರೋ ಮಾಧವ ಮಧುಸೂದನ ನೀ ಬಾರೋ.
ಅಮೆರಿಕದ ಪಿಟ್ಸ್ಬರ್ಗ್ನ ಕನ್ನಡಿಗರ ಒಕ್ಕೂಟದಲ್ಲಿ ಪ್ರಕಟವಾದ ನನ್ನ ಲೇಖನ ವಿಶ್ವಜೀವನದಲ್ಲಿ ದೇವರು, ಧರ್ಮ ಮತ್ತು ವಿಜ್ಞಾನ.